ಎಲ್ರಿಗೂ ನಮಸ್ಕಾರ. primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಮೂರನೇ ಅಧ್ಯಾಯವಾಗಿರುವಂತಹ ಪಿಯಾಜೆ, ಕೋಹ್ಲನ್ಬರ್ಗ್ ಮತ್ತು ವೈಗೋಟ್ಸ್ಕಿ ಅವರ ಒಂದು ರಚನಾತ್ಮಕ ಮತ್ತು ವಿ ವಿಮರ್ಶಾತ್ಮಕ ದೃಷ್ಟಿಕೋನ. ಸೊ ಈ ಒಂದು ಚಾಪ್ಟರ್ನ ಒಂದು ಲೆಸನ್ ಆಗಿರುತ್ತೆ. ಸೊ ಇದನ್ನು ನಾನು ತ್ರೀ ಪಾರ್ಟಾಗಿ ಡಿವೈಡ್ ಮಾಡ್ಕೊಂಡಿದ್ದೀನಿ, because ಎಲ್ಲವನ್ನ ಕೂಡ ಒಂದರಲ್ಲೇ ಹಾಕಿ ಹೇಳಿದ್ರೆ ನಿಮಗೂ ಕೂಡ ಬರ್ಡನ್ ಅಂತ ಅನಿಸುತ್ತೆ, ಕೆಲವ್ರಿಗೆ ಅರ್ಥ ಆಗಲ್ಲ. ಸೊ ಹಾಗಾಗಿ ಪಾರ್ಟ್ ವೈಸ್ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಪಿಯಾಜೆಯವರ ಒಂದು ಜ್ಞಾನಾತ್ಮಕ ವಿಕಾಸದ ಸಿದ್ಧಾಂತಗಳು, ಹಾಗೆ ಅದರ ಒಂದು ಮಹತ್ವ ಮತ್ತು ಪಿಯಾಜೆಯವರ ನೈತಿಕ ವಿಕಾಸದ ಹಂತಗಳು. ಸೊ ಇದಿಷ್ಟು ಟಾಪಿಕ್ಸ್ನ ಇವತ್ತಿನ ವಿಡಿಯೋದಲ್ಲಿ ಕವರ್ ಮಾಡ್ತಾ ಹೋಗೋಣ. ಡೆಫಿನೆಟ್ಲಿ ನೆಕ್ಸ್ಟು ಏನು ಡಿಸೆಂಬರ್ ಏಳನೇ ತಾರೀಕಿಗೆ ನಮಗೆ ಟಿ ಇ ಟಿ ಎಕ್ಸಾಮ್ ಇದೆ ಅಲ್ಲ, ಖಂಡಿತವಾಗ್ಲೂ ಕೂಡ ನಿಮಗೆ ಇಂಪಾರ್ಟೆಂಟ್ ಚಾಪ್ಟರ್ ಆಗಿರುತ್ತೆ ಟಿ ಇ ಟಿ ಎಕ್ಸಾಮ್ ಪರ್ಪಸಿಂದ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ. ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಇಲ್ಲಿ ಪಿಯಾಜೆಯವರ ಒಂದು ಜ್ಞಾನಾತ್ಮಕ ವಿಕಾಸದ ಸಿದ್ಧಾಂತದ ಬಗ್ಗೆ ನಾವು ತಿಳ್ಕೊಳ್ಳೋಕ್ಕಿಂತ ಮುಂಚೆ ಪಿಯಾಜೆಯವರ ಬಗ್ಗೆ ನಾವು ತಿಳ್ಕೊಬೇಕಾಗತ್ತೆ. ಸೊ ಡಾಕ್ಟರ್ ಜೀನ್ ಪಿಯಾಜೆ ಅಂತ ಹೇಳ್ಬಿಟ್ಟು ಅವರ ಕಂಪ್ಲೀಟ್ ಹೆಸರಾಗಿರುತ್ತೆ, ಡಾಕ್ಟರ್ ಜೀನ್ ಪಿಯಾಜೆ. ಸೊ ಇವರು ಬಂದ್ಬಿಟ್ಟು ಸ್ವಿಸ್ ಮನೋವಿಜ್ಞಾನಿ ಆಗಿರ್ತಾರೆ, ಸೈಕಿಯಾಟ್ರಿಸ್ಟ್. ಓಕೆನಾ? ಸ್ವಿಸ್ ಮನೋವಿಜ್ಞಾನಿ ಡಾಕ್ಟರ್ ಜೀನ್ ಪಿಯಾಜೆ ಅವರೇನಿದ್ದಾರೆ, ಅವರು ಮಾನವನ ಜೀವಿತ ಅವಧಿಯಲ್ಲಿ ಉಂಟಾಗ್ತಕ್ಕಂತಹ ಒಂದು ಜ್ಞಾನಾತ್ಮಕ ವಿಕಾಸವನ್ನು ಅವರ ಒಂದು ಸಿದ್ಧಾಂತದಲ್ಲಿ ನಾಲ್ಕು ಹಂತಗಳಾಗಿ ಡಿವೈಡ್ ಮಾಡಿ ಸ್ಪಷ್ಟ ಮಾಹಿತಿಯನ್ನು ನೀಡಿರುವಂಥದ್ದು. ಸೊ ಅವರು ವಿಂಗಡಣೆ ಮಾಡಿರ್ತಕ್ಕಂತಹ ನಾಲ್ಕು ಹಂತಗಳು ಯಾವುದು ಅಂತ ಹೇಳಿದ್ರೆ, ಮೊದಲನೇದಾಗಿ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ ಸಂವೇದನಾ ಗತಿ ಹಂತ, ಎರಡನೇದು ಕಾರ್ಯಪೂರ್ವ ಹಂತ ಪ್ರೀ ಆಪರೇಷನಲ್ ಸ್ಟೇಜ್, ಮೂರನೇದು ಮೂರ್ತ ಕಾರ್ಯಗಳ ಹಂತ, ನಾಲ್ಕನೇದು ಔಪಚಾರಿಕ ಕಾರ್ಯಗಳ ಹಂತ ಅಂತ ಹೇಳಿ. ಸೊ ಇವಾಗ ನಾವು ಈ ನಾಲ್ಕು ಹಂತಗಳ ಬಗ್ಗೆ ನಾವೇನು ಮಾಡಬೇಕಾಗುತ್ತೆ, ಒನ್ ಬೈ ಒನ್ ನೀಟಾಗಿ ಕಲ್ತ್ಕೋತಾ ಹೋಗಬೇಕಾಗತ್ತೆ. ಸೊ ಮೊದಲನೇದಾಗಿ ಇಲ್ಲಿ ಸಂವೇದನಾ ಗತಿ ಹಂತ ಅಂತ ಇದೆ ಅಲ್ವಾ, ಸಂವೇದನಾ ಗತಿ ಹಂತ, ಇದರ ಬಗ್ಗೆ ನಾವು ತಿಳ್ಕೊತಾ ಹೋಗೋಣ. ಸೊ ಇಲ್ಲಿ ಮಗುವಿನ ಜನನದಿಂದ ಅಂದರೆ ಝೀರೋ ಟು ಟೂ ಇಯರ್ಸ್ ಸಂವೇದನಾ ಗತಿ ಹಂತ ಅಂತ ಬಂದಾಗ ಝೀರೋ ಟು ಟೂ ಇಯರ್ಸ್ ತನಕ ಈ ಇದರ ಒಂದು ಅವಧಿ ಆಗಿರುತ್ತೆ, ಆಯಿತಾ. ಸೊ ಈ ಒಂದು ಹಂತ ಏನಿದೆ ಸಂವೇದನಾ ಗತಿ ಹಂತ ಅಂತ ಹೇಳಿ ಕರಿತೀವಿ. ಮಗುವಿನ ಜನನದಿಂದ ಎರಡು ವರ್ಷದವರೆಗಿನ ಒಂದು ಹಂತ ಅಥವಾ ಆ ಒಂದು ಅವಧಿ ಸಂವೇದನಾ ಗತಿ ಹಂತ. ತನ್ನ ಸುತ್ತಮುತ್ತ ಇರ್ತಕ್ಕಂತಹ ಪರಿಸರದಲ್ಲಿ ಇರುವ ವಸ್ತುಗಳನ್ನು, ಯಾವುದೇ ಒಂದು ವಸ್ತುಗಳನ್ನು ಪ್ರತ್ಯೇಕಿಸ್ತಕ್ಕಂತಹ ಮತ್ತೆ ವಸ್ತುಗಳು ಕಣ್ಣಿಗೆ ಕಾಣದೇ ಇದ್ರೂ ಕೂಡ ಅವುಗಳ ಒಂದು ಅಸ್ತಿತ್ವ ಇದೆ ಅನ್ನೋದನ್ನ ಏನೋ ಮಕ್ಕಳು ಅರಿವು ಮಾಡ್ಕೊಳ್ತಾ ಇರ್ತಾರೆ, ಆಯಿತಾ. ಅಂದರೆ ಫಾರ್ ಎಕ್ಸಾಂಪಲ್ ಇವಾಗ ಒಂದು ಚೆಂಡು ಏನಿದೆ, ಒಂದು ಬಾಲ್ ಒಂದು ಬ್ಲ್ಯಾಂಕೆಟ್ನ ಒಳಗಡೆ ಹೋದರೆ ಆರು ತಿಂಗಳ ಮಗು ಅದನ್ನು ಇಲ್ಲ ಅಂತ ಭಾವಿಸ್ಕೊಳ್ಳುತ್ತೆ, ಎಲ್ಲೂ ಸುತ್ತಮುತ್ತ ಕಾಣಿಸ್ತಾ ಇಲ್ಲ, ಅದು ಇಲ್ಲ ಅಂತಲೇ ಭಾವಿಸ್ಕೊಳ್ಳುತ್ತೆ. ಸೊ ಅದೇ ಬಾಲು ಕಾ ಏನೋ ಒಂದು ಬ್ಲ್ಯಾಂಕೆಟ್ನ ಒಳಗಡೆ ಹೋದರೆ ಅದೇ ಒಂದು ವರ್ಷದ ಮಗು ಏನು ಮಾಡುತ್ತೆ, ಆ ಕಂಬಳಿಯನ್ನು ತೆಗೆದು ಚೆಂಡನ್ನು ಹುಡುಕ್ತಕ್ಕಂತಹ ಒಂದು ಪ್ರಯತ್ನವನ್ನು ಮಾಡುತ್ತೆ. ಸೊ ಇದನ್ನು ನಾವು ಆಬ್ಜೆಕ್ಟ್ ಪರ್ಫಾರ್ಮೆನ್ಸ್ ಡೆವಲಪ್ಮೆಂಟ್ ಅಂತ ಹೇಳಿ ಕರಿತೀವಿ, ಆಯಿತಾ? ಸೊ ಹಾಗಾಗಿ ಈ ಒಂದು ಸ್ಟೇಜಲ್ಲಿ ಏನಿದೆ, ಮಗು ಜ್ಞಾಪಕ ಶಕ್ತಿಯನ್ನು ತೋರಿಸ್ತಾ ಹೋಗುತ್ತೆ. ವಸ್ತು ಆಗಿರ್ಬೋದು, ಅವುಗಳ ಒಂದು ಗಾತ್ರ ಆಗಿರ್ಬೋದು, ಅವುಗಳ ಒಂದು ಶೇಪ್, ಆಕಾರವನ್ನು ನಿಖರವಾಗಿ ತಿಳಿಯೋದಕ್ಕೆ ಸಾಧ್ಯ ಇಲ್ಲದೇ ಇದ್ರೂ ಕೂಡ ಅಷ್ಟು ಇಷ್ಟು ಅದನ್ನು ವ್ಯಕ್ತಪಡಿಸೋದಕ್ಕೆ ಅದು ಪ್ರಯತ್ನ ಮಾಡುತ್ತೆ. ಸೊ ಮಗುವಿನ ಒಂದು ಸಂವೇದನೆ ಮತ್ತು ಗತಿಶೀಲನ ಚಟುವಟಿಕೆಗಳ ಒಂದು ಅನ್ಯೋನ್ಯ ಕ್ರಿಯೆಯನ್ನು ಐಡೆಂಟಿಫೈ ಮಾಡಿ ಮೊದಲ ಎರಡು ವರ್ಷಗಳ ಒಂದು ಹಂತವನ್ನು ನಾವೇನಂತ ಹೇಳಿ ಕರಿತೀವಿ, ಸಂವೇದನಾ ಗತಿ ಹಂತ ಅಂತ ಹೇಳಿ ಕರಿತೀವಿ. ಸೊ ಮಗು ಜಗತ್ತನ್ನು ಮತ್ತು ತನ್ನ ಸಂವೇದನೆಗಳು ಮತ್ತು ಚಲನೆಗಳಿಂದ ಅರ್ಥೈಸಿಕೊಳ್ತಕ್ಕಂತಹ ಒಂದು ಸ್ಟೇಜ್ ಯಾವುದು ಅಂತ ಹೇಳಿದ್ರೆ ಸಂವೇದನಾ ಗತಿ ಹಂತ. ಸೊ ಈ ಒಂದು ಹಂತದಲ್ಲಿ ವಸ್ತುಗಳು ತನ್ನಿಂದ ಪ್ರತ್ಯೇಕವಾಗಿ ಇರ್ತಕ್ಕಂತಹ ಏನು ಇರುವಂಥದ್ದು ಇರುವಂಥದ್ದು ಅನ್ನುವಂತಹ ಒಂದು ಅರಿವು ಮೂಡ್ತಾ ಹೋಗುತ್ತೆ ಮಕ್ಕಳಲ್ಲಿ, ಮಗುವಲ್ಲಿ. ಹಾಗೆ ಪರಿಸರದ ಮೇಲೆ ಉಂಟಾಗ್ತಕ್ಕಂತಹ, ಪರಿಸರದ ಮೇಲೆ ಉಂಟು ಮಾಡುವಂತಹ ಒಂದು ಪರಿಣಾಮಗಳ ಸಂಬಂಧದ ಅರಿವು ಕ್ರಮೇಣ ಮೂಡ್ತಾ ಹೋಗುತ್ತೆ. ಇದರ ಒಂದು ಪರಿಣಾಮವಾಗಿ ಉದ್ದೇಶಪೂರ್ವಕವಾಗಿ ಬಿಹೇವ್ ಮಾಡಿ ವರ್ತಿಸಿ ಇಚ್ಛಿತ ಘಟನೆಗಳು ಮುಂದುವರಿಯುವಂತೆ ಮಾಡಲು ಕಲಿತಾ ಹೋಗುತ್ತೆ ಅಂತ. ಅಂದರೆ ಇಲ್ಲಿ ಸಂವೇದನಾ ಗತಿ ಹಂತ ಅಂತ ಬಂದಾಗ ಇದರ ಒಂದು ವಿಶೇಷತೆಗಳು ಅಂತ ಹೇಳಿದ್ರೆ, ನಾನು ಆಗಲೇ ಹೇಳ್ದಂಗೆ ಆಬ್ಜೆಕ್ಟ್ ಪರ್ಫಾರ್ಮೆನ್ಸ್, ವಸ್ತುಗಳು ಕಂಡು ಬರದಿದ್ರೂ ಕೂಡ ಇದೆ ಅನ್ನುವಂತಹ ಒಂದು ಅರಿವು. ಆಮೇಲೆ ಟ್ರಯಲ್ ಆ್ಯಂಡ್ ಎರರ್ ಮುಖಾಂತರ ಕಲಿಯುವಂಥದ್ದು, ಟ್ರಯಲ್ ಆ್ಯಂಡ್ ಎರರ್ ಅಂತ ಹೇಳ್ತೀವಿ. ಆಮೇಲೆ ಟಚ್ ಮಾಡೋದು, ಟಚ್ ಏನು ಸ್ಪರ್ಶ ಮತ್ತು ಟೇಸ್ಟ್, ಸ್ಮೆಲ್ ಮತ್ತು ಸೈಟ್ ಮುಖಾಂತರ ಒಂದು ಜ್ಞಾನ ಈ ಒಂದು ಹಂತದಲ್ಲಿ ಮಕ್ಕಳಿಗೆ ಗೊತ್ತಾಗ್ತಾ ಹೋಗುತ್ತೆ ಅನ್ನೋದು. ಸೊ ಇದಿಷ್ಟು ಏನು ಸಂವೇದನಾ ಗತಿಶೀಲ ಸಂವೇದನಾ ಗತಿ ಹಂತ ಅಂತ ಹೇಳ್ಬಿಟ್ಟು. So zero to two years, ಜನನದಿಂದ ಎರಡು ವರ್ಷಗಳವರೆಗಿನ ಆ ಒಂದು ಹಂತ. ಸೊ ಓಕೆನಾ? ಸೊ ನೆಕ್ಸ್ಟು ಬಂದುಬಿಟ್ಟು ಇಲ್ಲಿ ನಿಮಗೆ ಕಾರ್ಯಪೂರ್ವ ಹಂತ ಅಂತ ಇದೆ. ಸೊ ಎರಡನೇದಾಗಿ ಕಾರ್ಯಪೂರ್ವ ಹಂತ ಅಂತ. ಸೊ ಈ ಒಂದು ಹಂತ ಏನಿದೆಲ್ಲ ಎರಡನೇ ವರ್ಷದಿಂದ ಏಳನೇ ವರ್ಷದವರೆಗಿನ ಒಂದು ಸ್ಟೇಜ್ ಆಗಿರುತ್ತೆ. ಕಾರ್ಯಪೂರ್ವ ಹಂತ ಬಂದು ಎರಡನೇ ವರ್ಷದಿಂದ ಏಳನೇ ವರ್ಷ. ಸೊ ಈ ಒಂದು ಹಂತವನ್ನು ನಾವು ಕಾರ್ಯಪೂರ್ವ ಹಂತ ಅಂತ ಹೇಳಿ ಕರಿತೀವಿ. ಸೊ ಈ ಸ್ಟೇಜಲ್ಲಿ ಏನಾಗುತ್ತೆ, ಒಂದು ಪದಗಳಾಗಿರಬಹುದು ಮತ್ತು ಬಿಂಬಗಳನ್ನು, ಪದಗಳು ಮತ್ತು ಬಿಂಬಗಳನ್ನು ಇಂಡಿಕೇಟ್ ಮಾಡ್ತಾರೆ ಅಥವಾ ಪ್ರತಿನಿಧಿಸ್ತಾರೆ. ಮತ್ತು ಭಾಷೆಯ ಒಂದು ಬೆಳವಣಿಗೆ ಆಗುತ್ತೆ, ಮಗುವಿನಲ್ಲಿ ಅಹಂ ಕೇಂದ್ರೀಕೃತ ಆಗಿರುತ್ತೆ, ಅಹಂ ಭಾವನೆ ಬರುತ್ತೆ, ಈಗೋಯಿಸಮ್ ಬರುತ್ತೆ. ಪ್ರಧಾನ ಗುಣಗಳನ್ನು ಆಧರಿಸಿ ವಸ್ತುಗಳನ್ನಾಗಿರ್ಬೋದು, ವ್ಯಕ್ತಿಗಳನ್ನಾಗಿರ್ಬೋದು ವರ್ಗೀಕರಣ ಮಾಡ್ತಾ ಹೋಗ್ತಾರೆ. ಹಾಗೆಯೇ ಕೆಲವೊಂದು ನಂಬರ್ಸ್ಗಳು, ಹಾಗೆಯೇ ಸ್ಥಾನ ಬೆಲೆಯ ಒಂದು ಕಲ್ಪನೆ ಬೆಳೀತಾ ಹೋಗುತ್ತೆ. ಸಾಮಾಜಿಕ ಹೊಂದಾಣಿಕೆ ಈ ಒಂದು ಸ್ಟೇಜಲ್ಲಿ ಪ್ರಾರಂಭ ಆಗ್ತಾ ಹೋಗುತ್ತೆ. ಇನ್ನು ಜಗತ್ತು ಇರೋದು ನಮ್ ನಮಗಾಗಿ ಅಂತಕ್ಕಂತಹ ಒಂದು ಭಾವನೆ ಈ ಒಂದು ಸ್ಟೇಜಲ್ಲಿ ಬರುತ್ತೆ. ಸೊ ಈ ಒಂದು ಹಂತದಲ್ಲಿ ಭಾಷೆಯನ್ನು ಫ್ಲೂಯೆನ್ಸ್ ಆಗಿ ಬಳಸ್ ಬಳಸ್ತಾ ಹೋಗ್ತಾರೆ. ಸೊ ಈ ಒಂದು ಹಂತದ ಅಂತ್ಯದ ವೇಳೆಗೆ ಕೊನೆಯಲ್ಲಿ ಸಂಖ್ಯೆಗಳನ್ನು ಬಳಸೋದಕ್ಕೆ ಆರಂಭ ಮಾಡ್ತಾರೆ ಮತ್ತು ಸ್ಥಾಯಿತ್ವದ ಪರಿಕಲ್ಪನೆಗಳು ವಿಕಾಸವಾಗತೊಡಗುತ್ತೆ. ಯಾವ ಹಂತದಲ್ಲಿ? ಪ್ರೀ ಆಪರೇಷನಲ್ ಸ್ಟೇಜ್ ಅಥವಾ ಕಾರ್ಯಪೂರ್ವ ಹಂತದಲ್ಲಿ. ಸೊ ಈ ಈ ಒಂದು ಪ್ರೀ ಆಪರೇಷನಲ್ ಸ್ಟೇಜ್ ಅಂತ ಬಂದಾಗ ಭಾಷೆ ಆಗಿರ್ಬೋದು, ಕಲ್ಪನೆ ಮತ್ತು ಚಿಹ್ನೆಗಳ ಮುಖ ಮುಖಾಂತರ ಯೋಚಿಸೋದು, ಅದು ಯೋಚಿಸುವುದು, ಆದರೆ ತಾರ್ಕಿಕತೆ ಬಹಳ ಕಡಿಮೆ ಇರುತ್ತೆ ಅಂತ ಹೇಳ್ಬೋದು. ಸೊ ಈ ಒಂದು ಹಂತದ ಒಂದು ವಿಶೇಷತೆ ಅಂತ ಬಂದಾಗ ಏನು ಹೇಳ್ಬೋದು? ಒಂದು ವಿಶೇಷತೆ ಅಂತ ಹೇಳಿದ್ರೆ ಸ್ವಕೇಂದ್ರಿತ ಚಿಂತನೆ ಆಯಿತಾ. ಆಮೇಲೆ ಕಲ್ಪನೆಯ ಆಟ, ಸಿಂಬಾಲಿಕ್ ಪ್ಲೇ ಆಗಿರ್ಬೋದು, ಆ್ಯಂಡ್ ಭಾಷೆಯ ಒಂದು ಬೆಳವಣಿಗೆ ಆಗಿರ್ಬೋದು, ಲ್ಯಾಂಗ್ವೇಜ್ ಡೆವಲಪ್ಮೆಂಟ್ ಆಗ್ತಾ ಹೋಗುತ್ತೆ. ಮತ್ತು ಕನ್ಸರ್ವೇಷನ್, ಎಲ್ಲವನ್ನು ಕೂಡ ಅರ್ಥ ಮಾಡ್ಕೊಳ್ತಕ್ಕ ಅರ್ಥ ಮಾಡ್ಕೊಳ್ತಕ್ಕಂತಹ ಒಂದು ಶಕ್ತಿ ಇರೋದಿಲ್ಲ, ಅರ್ಥ ಆಗೋದಿಲ್ಲ. ಸೊ ಕನ್ಸರ್ವೇಷನ್ ಅರ್ಥ ಆಗೋದಿಲ್ಲ. ಸೊ ಹಾಗಾಗಿ ಈ ಒಂದು ಪ್ರೀ ಆಪರೇಷನಲ್ ಸ್ಟೇಜ್ ಅಂತ ಬಂದಾಗ ಇಷ್ಟು ವಿಶೇಷತೆಗಳನ್ನು ಒಳಗೊಂಡಿರುತ್ತಾರೆ ಮಕ್ಕಳು ಅಂತ. ಸೊ ಇದಿಷ್ಟು ಏನು ಕಾರ್ಯಪೂರ್ವ ಹಂತ ಅಂತ ಬಂದಾಗ ಇದಿಷ್ಟು ವಿಷಯಗಳನ್ನ ನಾವು ತಿಳ್ಕೊಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಥರ್ಡ್ ಒನ್ ಬಂದ್ಬಿಟ್ಟು ಮೂರ್ತ ಕಾರ್ಯಗಳ ಹಂತ ಅಂತ ಇದೆ. ಸೊ ಮೂರ್ತ ಕಾರ್ಯಗಳ ಹಂತ ಅಂತ ಬಂದಾಗ ಏಳು ವರ್ಷದಿಂದ ಹನ್ನೊಂದು ವರ್ಷದವರೆಗಿನ ಒಂದು ಅವಧಿಯನ್ನು ನಾವೇನಂತ ಹೇಳಿ ಕರಿತೀವಿ? ಮೂರ್ತ ಕಾರ್ಯಗಳ ಹಂತ ಅಂತ ಹೇಳಿ ಕರಿತೀವಿ. ಸೊ ಈ ಒಂದು ಸ್ಟೇಜಲ್ಲಿ ಏನಾಗುತ್ತೆ, ಮಕ್ಕಳಲ್ಲಿ, ಮಗುವಲ್ಲಿ ವಿಶ್ಲೇಷಣಾ ಗುಣ ಬೆಳೀತಾ ಹೋಗುತ್ತೆ. ಮಗು ಸಂಖ್ಯೆ ಆಗಿರ್ಬೋದು, ದ್ರವ್ಯರಾಶಿ ಆಗಿರ್ಬೋದು, ತೂಕದ ಒಂದು ಪರಿಕಲ್ಪನೆಯನ್ನ ಹೊಂದುತ್ತಾ ಹೋಗ್ತಾರೆ. ಪ್ರತಿಯೊಂದು ವಸ್ತುಗೂ ಕೂಡ ಅದು ಸಂಬಂಧ ಕಲ್ಪಿಸ್ತಾ ಹೋಗ್ತಾರೆ, ಏನು ಸಂಬಂಧ ಇದೆ ಮತ್ತೆ ಸಂಬಂಧ ಸೂಚಕ ಪದಗಳನ್ನ ಅರ್ಥ ಮಾಡ್ಕೊಳ್ತಾ ಹೋಗ್ತಾರೆ. ಇನ್ನು ಮಕ್ಕಳಲ್ಲಿ ಸಂಖ್ಯಾ ಸ್ಥಾಯಿತ್ವದ ಒಂದು ಕಾನ್ಸೆಪ್ಟ್ ಬೆಳೀತಾ ಹೋಗುತ್ತೆ. ನಿರ್ದಿಷ್ಟ ಆಯಾಮಕ್ಕೆ ಅನುಗುಣವಾಗಿ ಮ ವಸ್ತುಗಳನ್ನ ಜೋಡಿಸ್ತಕ್ಕಂತಹ ಮತ್ತೆ ವರ್ಗೀಕರಿಸ್ತಕ್ಕಂತಹ ಒಂದು ಸಾಮರ್ಥ್ಯ ಇರುತ್ತೆ. ಆ್ಯಂಡ್ ಕಲಿಕೆಯ ಒಂದು ಸಾಮರ್ಥ್ಯ ಆಗಿರ್ಬೋದು, ಜ್ಞಾಪಕ ಶಕ್ತಿ ಆಗಿರಬಹುದು, ಭಾಷೆಯ ಒಂದು ಬೆಳವಣಿಗೆ ಕೂಡ ಈ ಒಂದು ಸ್ಟೇಜಲ್ಲಿ ಆಗುತ್ತೆ. ಆಮೇಲೆ ಮಕ್ಕಳಿಗೆ ಕೂಡೋದಾಗಿರ್ಬೋದು, ಕಳೆಯೋದಾಗಿರ್ಬೋದು, ಗುಣಾಕಾರ, ಭಾಗಾಕಾರ, ಈ ಎಲ್ಲ ಜ್ಞಾನಾತ್ಮಕ ಕ್ರಿಯೆಗಳ ಒಂದು ಬಳಕೆ ಆಗ್ತಾ ಇರುತ್ತೆ. ಸೊ ಓವರ್ ಆಲ್ ಆಗಿ ಹೇಳಬೇಕು ಅಂತ ಹೇಳಿದ್ರೆ ಮೂರ್ತ ಕಾರ್ಯಗಳ ಹಂತ ಅಂತ ಬಂದಾಗ ತಾರ್ಕಿಕ ಯೋಚನೆಯದ್ದು, ಆದರೆ ವಸ್ತು ಅಥವಾ ಏನು ಸತ್ಯ ಈ ಒಂದು ವಿಷಯಗಳ ಬಗ್ಗೆ ಮಾತ್ರ ಆಗಿರುತ್ತೆ. ಆ್ಯಂಡ್ ಇಲ್ಲಿ ವಿಶೇಷತೆಗಳು ಅಂತ ಬಂದಾಗ ಅರಿವು, ವರ್ಗೀಕರಣ, ಕ್ಲಾಸಿಫಿಕೇಶನ್ ಆಗಿರ್ಬೋದು, ಹಾಗೇನೆ ಲಾಜಿಕಲ್ ಥಿಂಕಿಂಗ್ ಆಗಿರ್ಬೋದು, ಇನ್ನು ರಿವರ್ಸೆಬಿಲಿಟಿ ಅಂತ ಹೇಳ್ತಾರೆ, ಅಂದರೆ ಹಿಂದು ಮುಂದುವಾಗಿ ಯೋಚಿಸ್ತಕ್ಕಂತಹ ಒಂದು ಸಾಮರ್ಥ್ಯ. ಫಾರ್ ಎಕ್ಸಾಂಪಲ್, ಇವಾಗ ಒಂದು ಗ್ಲಾಸ್ ನೀರನ್ನು ಒಂದು ದೊಡ್ಡ ಪಾತ್ರೆಗೆ ಹಾಕಿದ್ರೆ ನೀರು ಜಾಸ್ತಿ ಆಗಿಲ್ಲ ಅನ್ನುವಂತಹ ಒಂದು ಕಾನ್ಸೆಪ್ಟ್ ಅವ್ರಿಗೆ ಬರುತ್ತೆ. ಆಬ್ವಿಯಸ್ಲಿ ಒಂದು ಚಿಕ್ಕ ಗ್ಲಾಸ್ ನೀರನ್ನು ತೊಗೊಂಡು ಹೋಗಿ ಒಂದು ದೊಡ್ಡ ಪಾತ್ರೆಗೆ ಹಾಕಿದಾಗ ಅದು ನೀರು ಜಾಸ್ತಿ ಆಗಲ್ಲ ಅಲ್ವಾ? ಸೊ ಹಾಗಾಗಿ ಆ ಒಂದು ಕಾನ್ಸೆಪ್ಟ್ ಮಕ್ಕಳಿಗೆ ಅರ್ಥ ಆಗುತ್ತೆ. ಆ್ಯಂಡ್ ಯಾವುದೇ ಒಂದು ವಸ್ತುಗಳನ್ನು ಅವುಗಳ ಬಣ್ಣ ಆಗಿರಬಹುದು, ಅವುಗಳ ಗಾತ್ರ ಆಗಿರಬಹುದು, ಆಕಾರಗಳ ಪ್ರಕಾರ ಡಿವೈಡ್ ಮಾಡೋದಕ್ಕೂ ಕೂಡ ಈ ಒಂದು ಏಜಲ್ಲಿ ಅವರು ಕಲ್ತಿರ್ತಾರೆ. ಸೊ ಇದು ಏನು ಮೂರ್ತ ಕಾರ್ಯಗಳ ಹಂತ ಅಂತ ಹೇಳ್ಬೋದು ನಾವು, ಏಳರಿಂದ ಹನ್ನೊಂದು ವರ್ಷಗಳ ತನಕ. ಸೊ ಇದಿಷ್ಟು ಏನು ಈ ಒಂದು ಮೂರ್ತ ಕಾರ್ಯಗಳ ಹಂತದ ಬಗ್ಗೆ ಆಯಿತು. ಇನ್ನು ನೆಕ್ಸ್ಟ್ ನೋಡಿ, ಇಲ್ಲಿ ಔಪಚಾರಿಕ ಕಾರ್ಯಗಳ ಹಂತ ಅಂತ ಇದೆ.
ಸೊ ಔಪಚಾರಿಕ ಕಾರ್ಯಗಳ ಹಂತ ಅಂತ ಬಂದಾಗ ಇದು ಹನ್ನೊಂದು ವರ್ಷದ ನಂತರದ ಒಂದು ಸ್ಟೇಜ್ ಆಗಿರುತ್ತೆ, ಆಯಿತಾ? ಹನ್ನೊಂದು ವರ್ಷಗಳ ನಂತರದ ಒಂದು ಸ್ಟೇಜ್ ಆಗಿರುವಂಥದ್ದು. ಸೊ ಈ ಒಂದು ಹಂತದಲ್ಲಿ ಜ್ಞಾನಾತ್ಮಕ ವಿಕಾಸ ಹೆಚ್ಚಾಗಿರುತ್ತೆ. ತಾರ್ಕಿಕವಾಗಿ ಆಲೋಚನೆ ಮಾಡ್ತಕ್ಕಂತಹ, ಹಾಗೆಯೇ ಕೆಲವೊಂದು ಸಮಸ್ಯೆಯ ಘಟಕಗಳನ್ನು ವಿಶ್ಲೇಷಣೆ ಮಾಡುವಂತಹ, ಹಾಗೆಯೇ ಊಹಾತ್ಮಕವಾಗಿ ಮುಂದೆ ಆಗೋದನ್ನು ಊಹೆ ಮಾಡಿ ಗೆಸ್ ಮಾಡಿ ತಾರ್ಕಿಕ ಪ್ರಮೇಯ ಅರ್ಥ ಮಾಡ್ಕೊಳ್ಳೋ ಥರ ಒಂದು ಸ್ಟೇಜ್ ಆಗಿರುತ್ತೆ ಇದು. ಆ್ಯಂಡ್ ತಾರುಣ್ಯದ ಅಂತ್ಯದ ವೇಳೆ ವಿಕಾಸ ಬಹುತೇಕ ಕಂಪ್ಲೀಟ್ ಆಗಿರುತ್ತೆ, ಪೂರ್ಣ ಆಗಿರುತ್ತೆ. ಇನ್ನು ಸ್ವತಂತ್ರ ಆಲೋಚನಾ ಸಾಮರ್ಥ್ಯ ಆಗಿರಬಹುದು, ತಾರ್ಕಿಕ ಸಾಮರ್ಥ್ಯ ಆಗಿರಬಹುದು, ಇನ್ನು ಸಮಸ್ಯೆ ನಿವಾರಣಾ ಕೌಶಲ್ಯಗಳನ್ನು ಹೊಂದಿರ್ತಾರೆ. ಸೊ ಇದೆಲ್ಲವೂ ಯಾವ ಸ್ಟೇಜಲ್ಲಿ ಆಗುತ್ತೆ? ಫಾರ್ಮಲ್ ಆಪರೇಷನಲ್ ಸ್ಟೇಜ್ ಅಥವಾ ಔಪಚಾರಿಕ ಕಾರ್ಯಗಳ ಹಂತ ಅಂತ. ಸೊ ಒಟ್ಟಾರೆ ಹೇಳೋದಾದರೆ ಅಮೂರ್ತ, ನಿರೂಪಕ ಮತ್ತು ಸೈದ್ಧಾಂತಿಕ ಯೋಚನೆಗಳ ಬೆಳವಣಿಗೆ ಫಾರ್ಮಲ್ ಆಪರೇಷನಲ್ ಸ್ಟೇಜ್ ಅಥವಾ ಔಪಚಾರಿಕ ಹಂತದಲ್ಲಿ ಆಗುವಂಥದ್ದು. ಅಂದರೆ ಈ ಒಂದು ಔಪಚಾರಿಕ ಕಾರ್ಯಗಳ ಹಂತ ಅಂತ ಬಂದಾಗ ಏನು ವಿಶೇಷತೆ ಅಂತ ಹೇಳಿದ್ರೆ, ಮಕ್ಕಳು ಅಬ್ಸ್ಟ್ರಾ ಮಕ್ಕಳಲ್ಲಿ ಅಬ್ಸ್ಟ್ರಾಕ್ಟ್ ಥಿಂಕಿಂಗ್ ಅನ್ನೋದು, ಅಮೂರ್ತ ಯೋಚನೆ ಅನ್ನೋದು ಬರುತ್ತೆ, ಹೈಪೋಥಿಸಿಸ್ ಥಿಂಕಿಂಗ್ ಆಗಿರ್ಬೋದು, ಆಮೇಲೆ ಪ್ರಾಬ್ಲಮ್ ಸಾಲ್ವಿಂಗ್ ಸ್ಕಿಲ್ಸ್ ಆಗಿರ್ಬೋದು, ಆ್ಯಂಡ್ ಮಾರಲ್ ರೀಸನಿಂಗ್, ಇದೆಲ್ಲವೂ ಏನರಲ್ಲಿ ಬರುವಂಥದ್ದು? ಫಾರ್ಮಲ್ ಆಪರೇಷನಲ್ ಸ್ಟೇಜ್ ಅಥವಾ ಔಪಚಾರಿಕ ಕಾರ್ಯಗಳ ಹಂತದಲ್ಲಿ ಬರುವಂಥದ್ದು. ಫಾರ್ ಎಕ್ಸಾಂಪಲ್, ನಾಳೆ ಮಳೆ ಬಂದರೆ ನಾವು ಪಿಕ್ನಿಕ್ಕಿಗೆ ಹೋಗೋಕ್ಕಾಗಲ್ಲ. ಸೊ ಅದೊಂದು ಗೆಸ್, ನಾಳೆ ಮಳೆ ಏನು ಕ್ಲೌಡಿ ವೆದರ್ ಇದೆ, ನಾಳೆ ಏನಾದರೂ ಮಳೆ ಬಂದುಬಿಟ್ರೆ ನಮಗೆ ಪಿಕ್ನಿಕ್ಕಿಗೆ ಹೋಗೋಕ್ಕಾಗಲ್ಲ. ಸೊ ಇದು ಏನು, ಇದನ್ನು ನಾವೊಂದು ತಾರ್ಕಿಕ ಯೋಜನೆ ಅಂತ ಹೇಳಿ ಕರಿತೀವಿ. ಅದ್ರ ಜೊತೆಗೆ ಗಣಿತ ಅಂತ ಮ್ಯಾಥಮೆಟಿಕ್ಸ್ ಅಂತ ಬಂದಾಗ ಆಲ್ಜಿಬ್ರಾ ಆಗಿರ್ಬೋದು, ರೇಷಿಯೋ ಆಗಿರ್ಬೋದು, ಪ್ರಾಬಬಿಲಿಟಿ ಆಗಿರ್ಬೋದು, ಇದೆಲ್ಲವನ್ನು ಅರ್ಥ ಮಾಡ್ಕೊಳ್ತಕ್ಕಂತಹ ಒಂದು ಶಕ್ತಿ ಈ ಒಂದು ಸ್ಟೇಜಲ್ಲಿ ಮಕ್ಕಳಲ್ಲಿ ಇರುತ್ತೆ ಅಂತ. ಸೊ ಇದಿಷ್ಟು ಏನು ಪಿಯಾಜೆಯವರ ಒಂದು ಜ್ಞಾನಾತ್ಮಕ ವಿಕಾಸದ ಹಂತಗಳಾಗಿರುವಂಥದ್ದು, ಪಿಯಾಜೆಯವರ ಜ್ಞಾನಾತ್ಮಕ ವಿಕಾಸದ ಹಂತ. ಸೊ ನಾಲ್ಕು ಹಂತಗಳು ಬರುವಂಥದ್ದು. ಹೋಪ್ ಇದು ಈ ಒಂದು ಕಾನ್ಸೆಪ್ಟ್ ನಿಮಗೆ ಅರ್ಥ ಆಯಿತು ಅಂತ ಭಾವಿಸ್ತೀನಿ. ಸೊ ನೆಕ್ಸ್ಟು ನಾವಿಲ್ಲಿ ಸ್ಕೀಮಾ ಬಗ್ಗೆ ನೋಡಬೇಕಾಗುತ್ತೆ, ಏನು ಸ್ಕೀಮಾ ಅಂತ ಹೇಳಿದ್ರೆ ಅಂತ. ಸೊ ಸ್ಕೀಮಾ ಅಂತ ಬಂದಾಗ ಬಹಳಷ್ಟು ಕ್ವೆಶನ್ಸ್ಗಳನ್ನ ನೋಡಿರ್ತೀವಿ ನಾವು TET ಲ್ಲಿ ಎಕ್ಸಾ ಏನು ಪ್ರಶ್ನೆಯನ್ನು ಕೇಳಿರೋದು. ಸೊ ಇಲ್ಲಿ ಸ್ಕೀಮಾ ಅಂತ ಅಂದರೆ ಏನಿದೆ, ಜ್ಞಾನೇಂದ್ರಿಯಗಳ ಮೂಲಕ ಹೊರ ಪ್ರಪಂಚದಿಂದ ಬರುವ ಹೊಸ ಸುದ್ದಿ ಸಂಗತಿಗಳನ್ನು ಸಂಸ್ಕರಿಸಿ ಅರ್ಥೈಸಿಕೊಳ್ಳಲು ಸಹಕಾರಿಯಾಗಿದೆ. ಸೊ ಹೊಸ ಹೊರ ಪ್ರಪಂಚದಿಂದ ಬರುವ ಹೊಸ ಸುದ್ದಿಯನ್ನು ನಿರ್ದಿಷ್ಟ ಸಮಯದಲ್ಲಿ ಸಂಸ್ಕರಿಸಲು ವ್ಯಕ್ತಿ ಅನುಸರಿಸುವ ವಿಧಾನವನ್ನು ಮಾನಸಿಕ ಕಾರ್ಯಕ್ರಮ ಅಥವಾ ಸ್ಕೀಮಾ ಎಂದು ಕರೆಯುತ್ತಾರೆ ಅಂತ ಇದೆ ಸ್ಕೀಮಾ ಅಂತಂದರೆ. ಸೊ ಈ ರೀತಿ ಹೇಳಿದರೆ ಯಾರಿಗೂ ಕೂಡ ಅರ್ಥ ಆಗ್ಲಿಕ್ಕಿಲ್ಲ ಮೇ ಬಿ. ಸೊ ಇಲ್ಲಿ ಪಿಯಾಜೆ ಅವರ ಪ್ರಕಾರ ಸ್ಕೀಮಾ ಅಂತ ಹೇಳಿದ್ರೆ ಮಗುವಿನ ಮನಸ್ಸಲ್ಲಿ ಇರ್ತಕ್ಕಂತಹ ಒಂದು ಕಾಗ್ನಿಟಿವ್ ರಚನೆ, ಅಂದರೆ ಜ್ಞಾನಾತ್ಮಕ ರಚನೆ. ಅಂದರೆ ಮಗು ಜಗತ್ತನ್ನು ಕಂಪ್ಲೀಟಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಬಳಸ್ತಕ್ಕಂತಹ ಒಂದು ಮಾನಸಿಕ ರೂಪುರೇಷೆ ಆಗಿರಬಹುದು, ಒಂದು ನಕ್ಷೆ ಆಗಿರಬಹುದು, ಒಂದು ಕಲ್ಪನೆ. ಸೊ ಇದನ್ನು ನಾವೇನಂತ ಹೇಳ್ತೀವಿ, ಸ್ಕೀಮಾ ಅಂತ ಹೇಳಿ ಕರಿತೀವಿ ಅಕಾರ್ಡಿಂಗ್ ಟು ಪಿಯಾಜೆ. ಸೊ ಪಿಯಾಜೆ ಅವರು ಈ ಸ್ಕೀಮಾಗಳನ್ನು ಹೇಗೆ ಬಳಸ್ತಾರೆ? ಸೊ ಇಲ್ಲಿ ಮಗು ಹೊಸ ಜ್ಞಾನವನ್ನು ಕಲಿಯೋದಕ್ಕೆ ಎರಡು ಪ್ರಕ್ರಿಯೆಗಳು ನಡೆಯುತ್ತೆ. ಒಂದು ಒಗ್ಗುವಿಕೆ. ಸೊ ಮೊದಲನೇದಾಗಿ ಒಗ್ಗುವಿಕೆ, ಸೊ ಅಸಿಮಿಲೇಷನ್ ಅಂತ ಹೇಳ್ತೀವಿ. ಸೊ ಇಲ್ಲಿ ಒಗ್ಗುವಿಕೆ ಅಂತ ಹೇಳಿದ್ರೆ ಹೊಸ ಅನುಭವಗಳನ್ನು ಇವಾಗಲೇ ಇರತಕ್ಕಂತಹ ಒಂದು ಸ್ಕೀಮಾದ ಒಳಗಡೆ ಸೇರಿಸ್ಕೊಳ್ಳೋದು. ಫಾರ್ ಎಕ್ಸಾಂಪಲ್, ಮಗು ಇವಾಗ ನಾಯಿ ಅನ್ನುವಂತಹ ಒಂದು ಸ್ಕೀಮಾವನ್ನು ಹೊಂದಿದೆ ಅಂತ ಅನ್ಕೊಳ್ಳಿ. ಸೊ ನಾಯಿ ಬಗ್ಗೆ ಗೊತ್ತಿದೆ, ನಾಲ್ಕು ಕಾಲ್ಗಳಿದಾವೆ, ಬಾಲ ಇದೆ ಅನ್ನೋದು ಗೊತ್ತು. ಆದರೆ ಮಗು ಫಸ್ಟ್ ಟೈಮ್ ಬೆಕ್ಕನ್ನ ನೋಡಿದಾಗ ಅದನ್ನು ಕೂಡ ನಾಯಿ ಅಂತ ಹೇಳುತ್ತೆ. ಯಾಕೆ? ಅದಕ್ಕೂ ಕೂಡ ನಾಲ್ಕು ಕಾಲ್ಗಳಿರುತ್ತೆ, ಅದಕ್ಕೂ ಕೂಡ ಬಾಲ ಇರುತ್ತೆ. ಸೊ ಹಾಗಾಗಿ ಅದು ನಾಯಿ ಅಂತಲೇ ಅನ್ಕೊಳ್ಳುತ್ತೆ. ಸೊ ಇದನ್ನು ನಾವು ಅಸಿಮಿಲೇಷನ್ ಅಂತ ಹೇಳಿ ಕರಿತೀವಿ. ಓಕೆನಾ? ಇದು ಮೊದಲನೇ ಒಂದು ಪ್ರಕ್ರಿಯೆ. ಸೊ ಎರಡನೇದು ಬಂದು ಸಂಯೋಜನೆ ಅಥವಾ ಸಂಸ್ಕರಣೆ. ಸೊ ಇದು ಹೊಸ ಅನುಭವಕ್ಕೆ ಹೊಂದಿಕೊಳ್ಳೋದಕ್ಕೆ ಇರುವಂತಹ ಒಂದು ಸ್ಕೀಮಾವನ್ನು ಬದಲಾವಣೆ ಮಾಡೋದು ಅಥವಾ ಬದಲಾಯಿಸೋದು. ಫಾರ್ ಎಕ್ಸಾಂಪಲ್, ಆಗಲೇ ನಾನು ಹೇಳ್ದಂಗೆ ಮಗು ಬೆಕ್ಕು ನಾಯಿ ಅನ್ನು ನಾಯಿ ಮತ್ತು ಬೆಕ್ಕನ್ನ ಎರಡು ಒಂದೇ ಅಂತ ಅಂದ್ಕೊಳ್ಳುತ್ತೆ. ಬಟ್ ಈ ಸ್ಟೇಜಲ್ಲಿ ಬೆಕ್ಕು ಮತ್ತು ನಾಯಿಗೆ ಇರ್ತಕ್ಕಂತಹ ಒಂದು ವ್ಯತ್ಯಾಸ ಗೊತ್ತಾಗ್ತಾ ಹೋಗುತ್ತೆ. ಬೆಕ್ಕು ಅರ್ಚತಕ್ಕಂತಹ ಒಂದು ರೀತಿ, ನಾಯಿ ಬೊಗಳ್ತಕ್ಕಂತಹ ಒಂದು ರೀತಿ ಬೇರೆ ಬೇರೆ, ಮತ್ತು ಅವುಗಳ ಒಂದು ಆಕಾರ ಗಾತ್ರ ಎರಡು ಬೇರೆ ಬೇರೆ ಅಂತ ಈ ಒಂದು ಸ್ಟೇಜಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ಇದನ್ನು ನಾವು ಏನು ಸಂಯೋಜನೆ ಅಥವಾ ಸಂಸ್ಕರಣೆ ಅಂತ ಹೇಳಿ ಕರಿತೀವಿ. ಇನ್ನು ಕೊನೆಯದಾಗಿ ಸಮತೆ ಅಥವಾ ಸಮತೋಲನ. ಅಂದರೆ ಇಲ್ಲಿ ಮಕ್ಕಳು ಒಗ್ಗುವಿಕೆ ಮತ್ತು ಸಂಸ್ಕರಣೆ ನಡುವೆ ಸಮತೋಲನ ಸಾಧಿಸಿದಾಗ ಏನಾಗುತ್ತೆ, ಜ್ಞಾನ ವಿಕಾಸ ಆಗ್ತಾ ಹೋಗುತ್ತೆ ಅಂತ. ಸೊ ಇಲ್ಲಿ ಒಂದು ಮಗು ಏನಿದೆ, ಬಲೂನ್ ಆಗಿರಬಹುದು, ಚೆಂಡು ಬಾಲ್ ಆಗಿರಬಹುದು, ಮತ್ತು ಎಗ್ ಮೊಟ್ಟೆ ಎಲ್ಲವನ್ನ ಗೋಳ ಅಂತ ಕರಿಬಹುದು. ಯಾಕೆ ಅಂದರೆ ಎಲ್ಲ ಕೂಡ ರೌಂಡ್ ಶೇಪಲ್ಲಿ ಇರುತ್ತೆ ಅಲ್ವಾ. ಸೊ ಇದು ಸ್ಕೀಮಾ ಒಂದು ಸ್ಕೀಮಾದ ಒಂದು ವಸ್ತುವಿನ ಆಕಾರದ ಮಾನಸಿಕ ಕಲ್ಪನೆ ಆಗಿರುತ್ತೆ. ಸೊ ನಂತರ ಮಗು ಏನು ಮಾಡುತ್ತೆ, ಸ್ಲೋಲಿ ಕಲಿತಾ ಹೋಗುತ್ತೆ, ಏನು ಬಲೂನ್ ಹಗುರ ಆಗಿರುತ್ತೆ ಆ್ಯಂಡ್ ಚೆಂಡು ಬೌನ್ಸ್ ಆಗುತ್ತೆ ಅಂತ. ಸೊ ಇಲ್ಲಿ ಸ್ಕೀಮಾ ವಿಸ್ತರಣೆ ಪ್ಲಸ್ ಬದಲಾವಣೆ ಆಗ್ತಾ ಹೋಗುತ್ತೆ ಅಂತ. ಸೊ ಓವರಾಲ್ ಆಗಿ ಹೇಳಬೇಕಂತಂದರೆ ಸ್ಕೀಮಾ ಜ್ಞಾನವನ್ನು ಸಂಘಟಿಸ್ತಕ್ಕಂತಹ ಒಂದು ಮಾನಸಿಕ ರಚನೆ ಅಂತ ಹೇಳ್ಬೋದು. ಸೊ ಇದಿಷ್ಟು ಏನು ಪಿಯಾಜೆಯವರ ಒಂದು ಜ್ಞಾನಾತ್ಮಕ ವಿಕಾಸದ ಹಂತಗಳ ಬಗ್ಗೆ ತಿಳ್ಕೊಂಡ್ರಿ ಆ್ಯಂಡ್ ಸ್ಕೀಮಾ ಅಂದ್ರೇನು ಅಂತ ಗೊತ್ತಾಯಿತು. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು, ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.